ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಹನ್ನೊಂದು ಪ್ರಾರಂಭವಾಗ್ತಿದೆ. ಅದೇ ರೀತಿ ಬಿಗ್ ಬಾಸ್ ಶುರು ಆಗುತ್ತೆ ಅಂದ್ರೇ ಒಂದಿಷ್ಟು ರೂಮರ್ಸ್ ಬಂದೇ ಬರುತ್ತೆ. ಈ ಸಲನೂ ಬಿಗ್ ಬಾಸ್ ಶೋ ಬಗ್ಗೆ ರೂಮರ್ಸ್ಗಳು ಬರ್ತಾನೇ ಇದೆ. ಅದೇ ರೀತಿ ಸುದೀಪ್ ಸರ್ ಬಿಗ್ ಬಾಸ್ ಹತ್ತು ಶೋಗಳನ್ನು ಮತ್ತು ಒಂದು ಓ ಟಿ ಟಿಯನ್ನು ಯಶಸ್ವಿಯಾಗಿ ನಿರೂಪಣೆ ಮಾಡಿದ್ದಾರೆ. ಎಷ್ಟೋ ಜನ ಬಿಗ್ ಬಾಸ್ನ ನೋಡ್ತಿದ್ದಾರೆ ಅಂದರೆ ಅದು ಸುದೀಪ್ ಸರ್ ಮಾತು ಕೇಳೋಕ್ಕೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟರ ಮಟ್ಟಿಗೆ ಸುದೀಪ್ ಸರ್ ಮೋಡಿ ಮಾಡಿದ್ದಾರೆ ಅವ್ರ ಮಾತಿನಿಂದ ಬಿಗ್ ಬಾಸ್ ಶೋನಲ್ಲಿ. ಈಗ ಬಿಗ್ ಬಾಸ್ ಶೋ ಹೆಂಗಾಗಿದೆ ಅಂದರೆ, ಬಿಗ್ ಬಾಸ್ ಅಂದ್ರೇ ಸುದೀಪ್ ಸರ್, ಸುದೀಪ್ ಸರ್ ಅಂದ್ರೇ ಬಿಗ್ ಬಾಸ್. ಅಷ್ಟರ ಮಟ್ಟಿಗೆ ಅವರ ನಿರೂಪಣೆ ಜನಪ್ರಿಯವಾಗಿದೆ. ಸುದೀಪ್ ಸರ್ ಸಿನಿಮಾಗಳಲ್ಲಿ ಆ್ಯಂಗ್ರಿ ಯಂಗ್ ಮ್ಯಾನ್ ಆಗಿ ನಟನೆ ಮಾಡ್ತಾರೆ. ಆದರೆ ಬಿಗ್ ಬಾಸ್ ಶೋನಲ್ಲಿ ತುಂಬ ಫನ್ನಿಯಾಗಿ ಜೊತೆ ಇರ್ತಾರೆ. ಬಿಗ್ ಬಾಸ್ನ ಒಂದು ಶೋನಲ್ಲಿ ಸುದೀಪ್ ಸರೇ ಹೇಳ್ಕೊಂಡಿದ್ದಾರೆ, ನಾನು ಇಷ್ಟೊಂದು ತಮಾಷೆ ಮಾಡ್ತೀನ ಅಂತೇಳಿ. ಸಿನಿಮಾಗಿಂತಲೂ ನಾನು ಈ ಬಿಗ್ ಬಾಸ್ ಶೋನಿಂದನೇ ಜನಗಳಿಗೆ ತುಂಬ ಹತ್ರ ಆಗಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಅದು ನಿಜನೇ ಅಲ್ವಾ? ಜನಗಳು ಸುದೀಪ್ ಸರ್ನ ನೋಡೋಕೆ ಅಂತಲೇ ವೀಕೆಂಡಲ್ಲಿ ಬಿಗ್ ಬಾಸ್ನ ನೋಡೋಕೆ ಬರ್ತಾರೆ. ವಾರದ ಕತೆ ಕಿಚ್ಚನ ಜೊತೆ ಸೂಪರ್ ಸಂಡೇ ವಿತ್ ಸುದೀಪ್ ವೀಕೆಂಡ್ನಲ್ಲಂತೂ ಇದೇ ಹೈಲೈಟ್ ಆಗಿರುತ್ತೆ. ಎಷ್ಟೋ ವೀಕ್ಷಕರು ವಾರ ಪೂರ್ತಿ ಬಿಗ್ ಬಾಸ್ ಶೋನ ನೋಡದೇ ಇದ್ರೂ ಶನಿವಾರ ಅಥವಾ ಭಾನುವಾರ ಕಿಚ್ಚನ ಪಂಚಾಯಿತಿ ನೋಡೋಕೆಂತರೂ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಬಿಗ್ ಬಾಸ್ ಹನ್ನೊಂದರ ಶೋ ಬಗ್ಗೆ ಕೆಲವೊಂದು ರೂಮರ್ಸ್ಗಳು ಬರ್ತಾ ಇದೆ. ಅದೇನಪ್ಪ ಅಂತಂದರೆ, ಈ ಸಲ ಬಿಗ್ ಬಾಸ್ ಶೋನ ಆ್ಯಂಕರಿಂಗ್ ಸುದೀಪ್ ಸರ್ ಮಾಡೋದಿಲ್ಲ ಅಂತ ಹೇಳಿ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇದೆ. ಇದು ನಿಜನಾ? ಈ ಸಲ ಬಿಗ್ ಬಾಸ್ ಶೋನ ರಿಷಬ್ ಶೆಟ್ಟಿ ಅಥವಾ ರಮೇಶ್ ಸರ್ ಮಾಡಿಕೊಡ್ತಾರೆ ಅಂತೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇದೆ. ಏನಪ್ಪ ಅಂದರೆ, ಬಿಗ್ ಬಾಸ್ ಶೋನ ಸುದೀಪ್ ಸರ್ ನಡೆಸ್ಕೊಟ್ರೇ ಚಂದ. ಯಾಕಂದರೆ ಬಿಗ್ ಬಾಸ್ ಶೋ ಅಂದ್ರೇ ಸುದೀಪ್ ಸರ್, ಸುದೀಪ್ ಸರ್ ಅಂದ್ರೇ ಬಿಗ್ ಬಾಸು. ರಮೇಶ್ ಸರು ಮತ್ತು ರಿಷಬ್ ಶೆಟ್ಟಿ ಸರ್ ಶೋನ ಚೆನ್ನಾಗಿ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಬಿಗ್ ಬಾಸ್ನ ಹತ್ತು ಶೋಗಳು ಮತ್ತು ಒಂದು ಓ ಟಿ ಟಿ ಸೇರಿ ಸುದೀಪ್ ಸರೇ ಆ್ಯಂಕರಿಂಗ್ ಮಾಡಿದ್ದಾರೆ. ಇಷ್ಟು ದಿನ ಅವರೇ ಆ್ಯಂಕರಿಂಗ್ ಮಾಡಿರೋದ್ರಿಂದ ಎಷ್ಟೋ ಜನ ಅವ್ರನ್ನ ಫಾಲೋ ಮಾಡ್ತಿರ್ತಾರೆ. ಅವರ ಸ್ಟೈಲ್ ಆಗಿರ್ಬೋದು, ಅವರ ಮಾತಾಗಿರ್ಬೋದು, ಬಿಗ್ ಬಾಸ್ಗೆ ಸುದೀಪ್ ಸರೇ ಪರ್ಫೆಕ್ಟ್ ಅನ್ನೋ ರೀತಿಯಾಗಿ ಶೋನ ನಡೆಸ್ಕೊಡ್ತಿದ್ದಾರೆ. ವೀಕೆಂಡ್ ವಿತ್ ರಮೇಶಲ್ಲಿ ರಮೇಶ್ ಸರ್ ಆ್ಯಂಕರಿಂಗ್ ಮಾಡಿದ್ರೇ ಆ ಶೋಗೆ ಕಳೆ. ಅದ್ರ ಬದಲು ಬೇರೆ ಯಾರೋ ಆ್ಯಂಕರಿಂಗ್ ಮಾಡಿದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಆದರೆ ಆ ಶೋಗೆ ಕಳೆನೇ ಇರೋದಿಲ್ಲ. ಅದೇ ರೀತಿಯಾಗಿ ಬಿಗ್ ಬಾಸ್ ಶೋನಲ್ಲಿ ಸುದೀಪ್ ಸರ್ ಆ್ಯಂಕರಿಂಗ್ ಇದ್ರೇ ಚಂದ. ಈ ಬಿಗ್ ಬಾಸ್ ಬಗ್ಗೆ ಇಷ್ಟು ರೂಮರ್ಸ್ ಬರೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಕಳೆದ ಶೋನಲ್ಲಿ ಸುದೀಪ್ ಸರ್ ಇದು ನನಗೆ ಲಾಸ್ಟ್ ಶೋ ಅನ್ನೋ ರೀತಿಯಾಗಿ ವರ್ತಿಸಿದ್ರು. ಅದಕ್ಕೋಸ್ಕರ ಈ ಥರ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದು ರೂಮರ್ಸ್ಗಳು ಬಿಗ್ ಬಾಸ್ ಬಗ್ಗೆ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಸುದೀಪ್ ಸರ್ ಬಗ್ಗೆ ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇದ್ವು, ಒಬ್ರ ಕಣ್ಣಿಗೆ ಸುಣ್ಣ ಒಬ್ರ ಕಣ್ಣಿಗೆ ಬೆಣ್ಣೆ ಅಂತ ಹೇಳಿ. ಇದ್ರ ಬಗ್ಗೆ ಯಾವುದೇ ಧ್ವನಿ ಸುದೀಪ್ ಸರ್ ಎತ್ತಿಲ್ಲ. ಯಾಕಂದರೆ ಕೆಲ್ ಬಿಗ್ ಬಾಸ್ನಲ್ಲಿ ಟೈಅಪ್ ಆಗಿರ್ತಾರೆ ಅವರು, ಎಷ್ಟು ಮಾತಾಡಬೇಕು ಎಷ್ಟಿಲ್ಲ ಅಂತೇಳಿ. ಇದರಿಂದ ಪ್ರೇಕ್ಷಕರು ಬೇಸರ ವ್ಯಕ್ತಪಡಿಸಿದ್ರು.
ಯಾಕೆ ಸುದೀಪ್ ಸರ್ ಧ್ವನಿ ಎತ್ತುತ್ತಾ ಇಲ್ಲ, ಯಾಕೆ ಕೇಳ್ತಾ ಇಲ್ಲ ಅಂತೇಳಿ ಎಷ್ಟೋ ಜನ ಪ್ರೇಕ್ಷಕರು ಕೇಳ್ತಾ ಇದ್ರು. ಇದರಿಂದಾಗಿ ಪ್ರೇಕ್ಷಕರು ಸುದೀಪ್ ಸರ್ ಈ ಶೋನ ಬಿಟ್ಬಿಡ್ಲಿ, ಯಾಕಂದರೆ ಅವ್ರ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಕೆಲವೊಬ್ಬರು ಪ್ರೇಕ್ಷಕರು ಹೇಳ್ತಾ ಇದ್ರು. ನೀವು ನೋಡಿರ್ಬೋದು, ಬೇರೆ ಭಾಷೆಗಳಲ್ಲಿ ಬರ್ತಿರೋ ಬಿಗ್ ಬಾಸ್ ಶೋನಲ್ಲಿ ಎಷ್ಟೋ ಜನ ಆ್ಯಂಕರಿಂಗ್ಗಳನ್ನ ಚೇಂಜ್ ಮಾಡಿದ್ದಾರೆ. ಆದರೆ ನಮ್ಮ ಕನ್ನಡದಲ್ಲಿ ಬರ್ತಿರೋ ಬಿಗ್ ಬಾಸ್ನಲ್ಲಿ ಸುದೀಪ್ ಸರ್ ಫಸ್ಟಿಂದ ಕೊನೆವರೆಗೂ ಅವರೇ ಆ್ಯಂಕರಿಂಗ್ ಮಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಅವರ ಧ್ವನಿಯಿಂದ ಬಿಗ್ ಬಾಸ್ ಶೋನಲ್ಲಿ ಮೋಡಿ ಮಾಡಿದ್ದಾರೆ. ಇನ್ನೊಂದೇನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಶೋಯಿಂದ ಸುದೀಪ್ ಸರ್ ಹೊರಗೆ ಬರ್ತಾ ಇಲ್ಲ. ಅವರೇ ಈ ಸಲನೂ ಬಿಗ್ ಬಾಸ್ ಶೋನ ನಡೆಸ್ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಹನ್ನೊಂದರ ನಿರೂಪಕರಾಗಿ ಸುದೀಪ್ ಸರೇ ಈ ಸಲನೂ ಬಿಗ್ ಬಾಸ್ ಶೋನ ನಡೆಸ್ಕೊಡ್ತಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಿರೋದೆಲ್ಲ ಸುಳ್ಳು. ಯಾಕಂದರೆ ಈ ಸಲ ಬಿಗ್ ಬಾಸ್ ಸುದೀಪ್ ಸರೇ ನಡೆಸ್ಕೊಡ್ತಿದ್ದಾರೆ. ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಅರ್ನ್ ಮಾಡೋದಕ್ಕೋಸ್ಕರ ಈ ಥರ ರೂಮರ್ಸ್ಗಳನ್ನ ಹಬ್ಬಿಸ್ತಾ ಇರ್ತಾರೆ. ಇದರಿಂದ ಯಾರು ತಲೆ ಕೆಡಿಸ್ಕೊಳೋದು ಬೇಡ. ಯಾಕಂದರೆ ಸುದೀಪ್ ಸರೇ ಈ ಸಲನೂ ಬಿಗ್ ಬಾಸ್ಗೆ ಬರ್ತಿರೋದ್ರಿಂದ ಈ ಸಲನೂ ಬಿಗ್ ಬಾಸ್ ಶೋನ ಎಂಜಾಯ್ ಮಾಡಿಕೊಂಡು ನೋಡ್ಬೋದು. ಬಿಗ್ ಬಾಸ್ ಶೋನಲ್ಲಿ ಸುದೀಪ್ ಸರ್ ಆ್ಯಂಕರಿಂಗ್ ಮಾಡೋದು ಯಾರಿಗೆಲ್ಲ ಇಷ್ಟನೋ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕಂದರೆ ಇದೇ ರೀತಿಯಾಗಿ ನಿಮಗೆ ಮಾಹಿತಿ ಬೇಕು ಅಂದರೆ ನನ್ನ ಚಾನಲ್ನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ, ನಾನು ಯಾವುದೇ ವಿಡಿಯೋ ಬಿಟ್ರು. Thanks for the watching.